ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಿಲ್ಲೆಯ ಪ್ರಸಿದ್ಧ ಬನಹಳ್ಳಿ ಮುನೇಶ್ವರ ದೇವಾಲಯಕ್ಕೆ ಸಮಾಜ ಸೇವಕ ಡಾಕ್ಟರ್ ಬಂಡೂರು ನಾರಾಯಣಸ್ವಾಮಿರವರಿಂದ ಮತ್ತೊಂದು ಕೊಡುಗೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಬನಹಳ್ಳಿ ಗ್ರಾಮದ ಪ್ರಸಿದ್ಧ ಶ್ರೀ ಮುನೇಶ್ವರ ದೇವಾಲಯದ ಆವರಣದಲ್ಲಿ ಎರಡು ಮುನೇಶ್ವರ ಕುದುರೆಗಳ ಪ್ರತಿಭೆಯನ್ನು ಸ್ಥಾಪಿಸಿ ಧಾರ್ಮಿಕ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯನ್ನು ಸಮಾಜ ಸೇವಕರಾದ ಡಾಕ್ಟರ್ ಬಂಡೂರು ನಾರಾಯಣಸ್ವಾಮಿರವರು ನೀಡಿದ್ದಾರೆ. ಸದರಿ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕೋಲಾರ ಮೀಸಲು ಕ್ಷೇತ್ರದ ಎಂಪಿ ಎಂ ಮಲ್ಲೇಶ್ ಬಾಬುರವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಬನಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಮುನಿಸ್ವಾಮಿ ಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚೇತನಹಳ್ಳಿ ರಾಮಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಸ್ ಮಂಜುನಾಥ್, ಮುಖಂಡರಾದ ನಾರಾಯಣಸ್ವಾಮಿ, ಪಿಡಿಒ ಜವರೇಗೌಡ, ಕಾರ್ಯದರ್ಶಿ ಕೋದಂಡರಾಮ, ಹಿರಿಯ ದಲಿತ ಮುಖಂಡರುಗಳಾದ ಹುಣಸನಹಳ್ಳಿ ವೆಂಕಟೇಶ್, ನಿವೃತ್ತ ಇಂಜಿನಿಯರ್ ಶ್ರೀನಿವಾಸ್, ಶಿಲ್ಪಿ ಯಲ್ಲಪ್ಪ, ಜಯನಗರ ವಿ ಮುನಿಯಪ್ಪ, ಹಾರೋಹಳ್ಳಿ ನಾಗರಾಜ್, ಯಲವಳ್ಳಿ ನಾಗರಾಜ್, ಕೆಎಸ್ಆರ್ಟಿಸಿ ಟೇಕಲ್ ಚಂದ್ರಪ್ಪ, ವಾಲ್ಮೀಕಿ ಸಂಘದ ಮುಖಂಡರಾದ ಬನಹಳ್ಳಿ ಶ್ರೀನಿವಾಸ್ ಮುಂತಾದ ಅನೇಕ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Ramanna ಬೆತ್ತದ ರಾಮಣ್ಣ.
ವಾರಕ್ಕೊಂದು 500 ಜನ ಇಲ್ಲಿ ವಿಸಿಟ್ ಕೊಟ್ಬಿಟ್ಟು ಹೋಗ್ತಾರೆ ದೇವಸ್ಥಾನ.
10,000 ಜನ ಬರ್ತಾರೆ, 10,000 ಜನ ಮೇಲೆ ಬರ್ತಾರೆ.
ಯಾಕೆ ಅಂದ್ರೆ
ಹಂಗೆ ಬನ್ನಿ, ಹತ್ರ ಬನ್ನಿ. Okay okay
ಇದು CO ಹೇಳ್ತೀವಿ, ಇಲ್ಲಾಂದರೆ ನಮ್ಮ ಇವರು ಪ್ರಾಜೆಕ್ಟ್ ಡೈರೆಕ್ಟರ್ ಅವ್ರಿಗೆ ಹೇಳ್ತೀವಿ. ಒಂದು ಏಳೆಂಟು ಪಂಚಾಯತಿ ಮಾಡಿಸ್ಕೊಟ್ಟಿದ್ದೇನೆ ಒಂದು ತಿಂಗಳಿಂದ. ಆ್ಯಕ್ಷನ್ ಪ್ಲಾನ್ ಏನಾದರೂ ಎಕ್ಸ್ಟ್ರಾ ಬೇಕು ಅಂತ, ಅಡಿಷನಲ್ ಪ್ಲಾನ್ ಇನ್ನು 2 ತಿಂಗಳಿದೆ ನಿಮ್ಮ ಟೈಮ್.
ಅಡಿಷನಲ್ ಪ್ಲಾನ್.
ಏನಾದರೂ ಅಂಥದ್ದೇನಾದರೂ ಬೇಕು ಅಂದರೆ ಹೇಳಿ, ಬೇಕು. ಎಷ್ಟು ಬೇಗ ಆದರೆ ಅಷ್ಟು ಬೇಗ ಮಾಡ್ಕೊಡ್ತೀನಿ.
ಇಲ್ಲಿ ಯಾವುದು ಅಂತ ಕಲ್ಯಾಣ?
ದೊಡ್ಡ ಕಲ್ಯಾಣಿನೇ
ಮಾಡ್ಸಪ್ಪ ಅದನ್ನ ಮಾಡಿಸಿ.
ಅದು ಈ ವಿಲೇಜ್ಗಳಲ್ಲಿ ಎಲ್ಲೆಲ್ಲಿದೆಯೋ ತಗೊಂಡು.
ನಿಮಗೆ ಆಚೆ ಹೋಗೋಕ್ಕಿಲ್ಲ, ಎಲ್ಲ ಹೆಣ್ಮಕ್ಳು ಯಾರೋ ಸ್ವಲ್ಪ ವಯಸ್ಸಾಗಿರೋರು ಅಲ್ಲೇ ಕೆಲಸ ಮಾಡ್ಕೊಂಡು ಅದು ಉಪಯೋಗ ಆಗುತ್ತೆ ಅಷ್ಟೇ. ಬೇರೆ ಹೋಗಿ ಹೊಲದಲ್ಲಿ ಕೆಲಸ ಮಾಡೋದು, ಅವ್ರ ಹೊಲದಲ್ಲಿ ಕೆಲಸ ಮಾಡೋಕೆ ರಾಜಕೀಯ ಅದು ಇದು ಎಲ್ಲ ಆಚೆ ಬರುತ್ತೆ. ಕಲ್ಯಾಣಿಗಳಾದರೆ ಏನೂ ಆಗಲ್ಲ.
ಹಾಗಾಗಿ ನಾನು ಹೋಗೋಕ್ಕಾಗಿಲ್ಲ. ನೋಡ್ರಿ, ದೇವ್ರ ಕೆಲಸಕ್ಕೆ ಹೋಗಿ ಅವ್ರಿಗೊಂದು ಹೂನಾರ ಹಾಕ್ಬಿಟ್ಟು ಅವ್ರನ್ನ ಕರ್ಕೊಂಡು ಬರುವಂಥ ಭಾಗ್ಯ ಕೂಡ ನನಗೆ ಸಿಕ್ತು. ಹಾಗಾಗಿ ತುಂಬ ಮನಸ್ಸಿನಿಂದ ಬಹುಶಃ ಅವರು, ನಾನು ಒಬ್ಬ ದೈವ ಭಕ್ತ, ನಾವೇನಾದರೂ ಹೇಳಿದರೆ ಅದು ನಡೀತದ ಅನ್ನೋದಕ್ಕೆ ನನ್ನದೇ ಕೋಟ್ಯಾಂತರ ನಿದರ್ಶನ ಇದೆ. ರಾಜಕಾರಣದಲ್ಲಿ ನುಡಿದಂತೆ ಯಾರಾದರೂ ನಡೆದಿದ್ದೆ ಅಂದರೆ ಇವತ್ತು ನನ್ನ ಪ್ರಕಾರ ನನ್ನ ಸಾವಿರಾರು ಕಾರ್ಯಕ್ರಮಗಳಲ್ಲಿ ಬಹುಶಃ ಮೊದಲಿಗರು ನಮ್ಮ ಸಂಸದರು. ಒಂದೇ ಮಾತು ಹೇಳಿದರು, ನಾನು ಬರ್ತೀನಿ, ನಾನು ಬರ್ತೀನಿ ಅಷ್ಟೇ, ಎರಡೇ ಮಾತಿಲ್ಲ. ಬೆಳಗ್ಗೆಯಿಂದ ಗಾಳಿ ಸುದ್ದಿ ಹಬ್ಬಿಡ್ತು. ನಮ್ಮ ಮುನ್ಸಾಮಿಗೌಡರು ನಾವು ಕೂತ್ಕೊಂಡು ಏಣ ಹಿಂಗಾಗೋಯ್ತು ಅನ್ಕೊಂಡ್ವಿ. ಈ ಅಪ್ಪನೇ ಹೇಳ್ಬಿಟ್ರು, ಇಲ್ಲ ಬರಲ್ಲ.
2 ಗಂಟೆ ಮೇಲೆ ಆದ್ರೆ ಬರ್ತಾರೆ, 2 ಗಂಟೆ ಮೇಲೆ ಬರ್ತಾರೆ.
ಅಂದ್ರೆ ಜನ ಎಲ್ಲ ಸೇದ್ರಿ ಬಿಟ್ರು. ಅನಿವಾರ್ಯ ಇರ್ಬೋದು. ಬಟ್ ನಿನ್ನೆ 12:30 ಗಂಟೆಗೆ ಫೋನ್ ಮಾಡಿ, ಅಣ್ಣ ನಂದೇನೋ ಸ್ವಲ್ಪ ಬೇರೆ ನಮ್ಮ ಪರ್ಸನಲ್ ಇದೆ, ನಮ್ಮ ಸಮಸ್ಯೆಗಳೆಲ್ಲ ನೋಡ್ಕೊಂಡು ಎಷ್ಟೊತ್ತಾದರೂ ಬರ್ತೀನಿ. ನಮಗೆ ಖುಷಿ ಆಯಿತು. ನಮಗಂತೂ ಕಾತರ ಇತ್ತು ಅವ್ರ ಮಧ್ಯೆ ಬರ್ತಾರಂತ. ಇವತ್ತು ಸನ್ನಿಧಿಗೆ ಬಂದಿದ್ರ, ಆ ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಡಲಿ. ರಾಜಕಾರಣದಲ್ಲಿ ಎಲ್ಲರೂ ನುಡಿದಂತೆ ನಡೆಯೋಕ್ಕಾಗಲ್ಲ, ಆದರೂ ನುಡ್ದಂತೆ ನುಡಿದು ಒಂದು ದೇವರ ಸನ್ನಿಧಿಗೆ ಪ್ರಪ್ರಥಮವಾಗಿ ಆಗಮಿಸಿರೋದಕ್ಕೆ ನಿಮಗೆ ಇಡೀ ಒಂದು ಈ ಇಲ್ಲಿರೋ ನೆರೆದಿರೋ ಪ್ರಕಾರ ಜನಗಳ ಒಂದು ಮೂಲಕವಾಗಿ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ.
ಬನಹಳ್ಳಿ ಗ್ರಾಮಕ್ಕೆ ಮುನೇಶ್ವರನ ದೇವಸ್ಥಾನ ಈ ಸನ್ನಿಧಿಯಲ್ಲಿ ಏನೋ ಒಂದು ನಾರಾಯಣ ಸ್ವಾಮಿ ಅಣ್ಣವರು ಏನೋ ಒಂದು ಕುದುರೆ, ಎರಡು ಕುದುರೆಗಳನ್ನ ಏನೋ ಒಂದು ಇದು ಮಾಡಿ ಒಂದು ಪೂಜೆ ಮಾಡಿದಾರೋ ಅದಕ್ಕೆ ನನಗೆ ಬರಲೇ ಬರಬೇಕು ಅಂದಿದ್ದಕ್ಕೆ ಭಾಳ ಖುಷಿ ಆಯಿತು. ಅವ್ರು ಮಾತಾಡ್ತಾ ಇರುವಾಗ ಒಂದು ಮಾತಂದ್ರು, ಹೈ ಮಾಸ್ಟ್ ಲೈಟ್ ಹಾಕ್ಬೇಕಾಗಿತ್ತು ಅಂತ. ನಮ್ಮ ತೋಟದಲ್ಲೂ ಒಂದು ಮುನೇಶ್ವರನ ದೇವಸ್ಥಾನ ಇದೆ. ನಾನು ಒಂದು 20 ವರ್ಷ ಹಿಂದೆ ಬಂದ ಮೇಲೆ ನಾನು ಅದಕ್ಕೆ ಚಿಕ್ಕದಾಗಿ ಅಮ್ಮ ಗುಡಿ ಕಟ್ಟಬೇಕು ಅಂದ್ರೆ ಗುಡಿ ಕಟ್ಟಿ ಲೈಟ್ ಹಾಕ್ಸ್ತಾ ಇದ್ದೆ. 2-3 ದಿನಕ್ಕೆ ಲೈಟ್ ಅಲ್ಲೂ ಹೊರ್ಟೋಗ್ತಾ ಇತ್ತು. ಅಲ್ಲಿ ಹೆಂಗೆ ಲೈಟ್ ಹೋಗ್ತಿದೆ ಅಲ್ಲಿ ಮೋಸ್ಟ್ಲಿ ಇಲ್ಲೂ ಹಂಗೆ ಲೈಟ್ ಹೋಗ್ತದೆ. ಅಂದರೆ ಅಲ್ಲಿ ದೇವರು ಸಂಚರಿಸ್ತಾರೆ, ಇಲ್ಲೂ ದೇವರು ಸಂಚರಿಸ್ತಾರೆ ಅಂತ ಒಂದು ಇದಾಯಿತು ನನಗೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲ ಒಬ್ಬರ ಮೇಲೆ ಅಂತಲ್ಲ, ಎಲ್ಲರ ಮೇಲೂ ಇರಲಿ. ಏನು ಇಲ್ಲಿ ಅಲ್ಲಿ ನೋಡ್ತಾ ಇದ್ದೀನಿ, ಬೆಂಗಳೂರು ಅದು ಇದು ಅಂತೆಲ್ಲ ಬೋರ್ಡ್ಗಳು ಹಾಕಿದ್ದಾರೆ. ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡೀಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಷ್ಟು ಮಾತ್ರ ಹೇಳ್ತೀನಿ. ಯಾಕಂದರೆ ಇಲ್ಲಿ ಬಂದು ರಾಜಕೀಯ ಮಾತಾಡೋದು ಬೇಕಾಗಿಲ್ಲ. ದೇವರ ಕಾರ್ಯಕ್ರಮ ನಡೀತಾ ಇದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಏನು ನೀವು ಆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರ, ಅದಕ್ಕಿಂತ ಜಾಸ್ತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಲ್ಲಿ ದಿನ ಬೆಳಿಗ್ಗೆ ಹೊತ್ತು ಹೋಗಿ ವಾಕಿಂಗ್ ಮಾಡಿ, ಇವಾಗಿಂದಲ್ಲ 20 ವರ್ಷದಿಂದ ಅಲ್ಲಿ ಹೋಗಿ ಒಂದು ದಿನ ಬೆಳಿಗ್ಗೆ ಒಂದು ನಮಸ್ಕಾರ ಆಗ್ತಿದ್ದೆ. ಈ ಚಳಿಗಾಲದಲ್ಲಿ MP ಆದಮೇಲೆ ಆಗ್ತಾ ಇಲ್ಲ ನನಗೆ. ಯಾಕೆಂದರೆ 7 ಗಂಟೆಗೆ ಬಂದು ಜನ ನಿಂತು ಕೂತ್ಕೊಂಡಿರ್ತಾರೆ. ಒಂದೊಂದು ಸತಿ ಅವ್ರನ್ನೂ ಕರ್ಕೊಂಡು ಹೋಗ್ಬಿಡ್ತೀನಿ. ಆ ದೇವರ ಆಶೀರ್ವಾದ ಎಲ್ಲ ಇರಲಿ ಅಂತ, ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ. ಸ್ವಾಮಿ ಮುನೇಶ್ವರ ಒಂದು ಅಶ್ವಾರೂಢ ಎರಡು ಪ್ರತಿಮೆಗಳನ್ನು ನೀವು ಮಾಡಿಕೊಡ್ಬೇಕಂತ ನಮ್ಮ ಕುಲಬಾಂಧವರಾದ ನಮ್ಮ ಮುನಿಸ್ವಾಮಿ, ವೆಂಕಟಣ್ಣ ಹಾಗೂ ಹಲವರು ನನಗೆ ಬೇಡಿಕೆ ಇಟ್ಟಾಗ ನಾನು ಕೂಡ ತುಂಬ ಮನಸ್ಸಿನಿಂದ ಈ ಸ್ವಾಮಿಯ ಸಣ್ಣ ಒಂದು ಕೆಲಸವನ್ನು ಮಾಡಿಕೊಡೋದಕ್ಕೆ ನನಗೂ ಕೂಡ ಸಮಾಧಾನ ಆಯಿತು. ಅದರಂತೆ ನಮ್ಮದೇ ಕುಲಬಾಂಧವರಾದ ಅತ್ತಿಗೇರಿ ಯಲ್ಲಪ್ಪ ಎಂಬ ಶಿಲ್ಪಿಯ ಮೂಲಕ ಈ ಸ್ವಾಮಿಯ ಒಂದು ಎರಡು ಪ್ರತಿಮೆಗಳನ್ನು ಇಲ್ಲಿ ಇವತ್ತು ನಿರ್ಮಾಣ ಮಾಡಿ ಶಾಸ್ತ್ರೋಕ್ತವಾಗಿ ಪ್ರಾಣ ಪ್ರತಿಷ್ಠೆ ಮತ್ತು ವಿಶೇಷ ಪೂಜೆಯನ್ನು ನಮ್ಮ ದೇವಾಲಯದ ಅರ್ಚಕರಾದಂಥ ಮಂಜುನಾಥ್ ಶಾಸ್ತ್ರಿ ಅವರಿಂದ ನೆರವೇರಿಸಿದ್ದು ನನಗೂ ಕೂಡ ತುಂಬ ಸಂತೋಷ ಆಗ್ತಾಯಿದೆ. ನಾನು ಮಾಡೋ ಕೆಲಸಕ್ಕೆ ನನಗೆ ಪ್ರೇರೇಪಣೆ ಮಾಡಿದಂಥ ನನ್ನ ಮಕ್ಕಳು, ನನ್ನ ಧರ್ಮಪತ್ನಿ, ನಾನು ಏನೇ ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ನನಗೆ ಪ್ರೋತ್ಸಾಹಿಸ್ತಾರೆ. ನನಗೂ ಕೂಡ ಹೆಮ್ಮೆ ಆಗುತ್ತೆ. ಇವತ್ತು ಈ ಒಂದು ಪುಣ್ಯ ಕಾರ್ಯಕ್ಕೆ ನಮ್ಮ ಕುಲಬಾಧರಾದಂಥ ಹಾಗೂ ನಾನು ಏನೇ ಒಳ್ಳೆಯ ಕೆಲಸ ಮಾಡೋದಕ್ಕೆ ನನಗೆ ಸಂಪೂರ್ಣವಾಗಿ ಪ್ರೇರೇಪಣೆ ನೀಡಿ ಈ ಕೆಲಸ ನೀವು ಮಾಡಿ ಅಂತ ನನಗೆ ಶಬಾಷ್ಗಿರಿ ಹೇಳಿ ಬೆನ್ನೆಲುಬಾಗಿ ನಿಂತಿರೋಂಥ ನಮ್ಮ ಹುಣಸನಹಳ್ಳಿ ವೆಂಕಟೇಶ್ ಅಣ್ಣವರು, ನಮ್ಮ ಜೆ ಶ್ರೀನಿವಾಸು ಬಂಗಾರಪೇಟೆ ಹಾಗೂ ಎಲ್ಲರೂ ಕೂಡ ನಾನೇನೇ ಒಂದು ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ಆ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿದ್ದು ನಮಗವರು ಆಶೀರ್ವಾದ ಮಾಡ್ತಾರೆ. ಬಹುಶಃ ಇದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಒಂದು ದೇವರುಗಳ ಪ್ರತಿಷ್ಠಾಪನೆ ಮಾಡುವಂತಹ ಶಕ್ತಿ ಆ ನಾರಾಯಣಸ್ವಾಮಣ್ಣವ್ರಿಗೆ ನೀಡಲಿ. ಹಾಗೂ ಅವರು ಏನು ಇಷ್ಟೇ ಅಲ್ಲ, ದೀನ ದಲಿತರ ಬಡವರು ಬಂದವರು, ಯಾರು ಬಡವರಿದ್ರು ಅವರಿಗೆ ಎಲ್ಲೇ ಹೋಗಲಿ ಅವರು ಸಹಾಯಗಳು ಧರ್ಮಾರ್ಥಗಳು ಎಲ್ಲ ಇದ್ದೇ ಇರುತ್ತೆ. ತಾಲೂಕೇ ಅಲ್ಲ, ಹೋಬಳಿನೇ ಅಲ್ಲ, ರಾಜ್ಯ ಈ ಕೋಲಾರ ಜಿಲ್ಲೆಯಾದ್ಯಂತಹ ಜಿಲ್ಲಾ ಮಟ್ಟದಲ್ಲಿ ಅವರು ಎಲ್ರಿಗೂ ಸಹ ಸಹಾಯಗಳು ನೀಡ್ತಾ ಇರ್ತಾರೆ. ಇದೇ ಥರ ಅವರು ಎಲ್ಲ ಸಹಾಯಗಳನ್ನು ನೀಡಿ ಎಲ್ರಿಗೂ ದೇಣಿಗೆಗಳನ್ನು ನೀಡಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ನೀಡಲಿ ಅಂತೇಳಿ ಆ ಮುನೇಶ್ವರನಲ್ಲಿ ಪ್ರಾರ್ಥಿಸುತ್ತಾ.
ಅದರಿಂದ ನಾವು ಆ ಒಂದು ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ತದೆ. ಅದರಿಂದ ಈ ನಮ್ಮ ನಾರಾಯಣಸ್ವಾಮಿಯವರು ಹೇಳ್ದಂಗೆ ಬಹಳ ಬಹಳ ದೂರದಿಂದ ಭಕ್ತಾದಿಗಳು ಬಹಳಷ್ಟು ಜನ ಇಲ್ಲಿ ಬಂದು ಹೋಗ್ತಾರೆ. ಆ ಒಂದು ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗಿಯಾಗಿರ್ತಾರೆ. ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಾಲ್ಕು ಮಾತುಗಳನ್ನು ಆಡುವಂಥ ಅವಕಾಶ ಮಾಡಿಕೊಂಡು ವಂದಿಸಿ.
ಮೈಸೂರಿನವ್ರು ಬರ್ತಾರೆ, ಬಾಂಗ್ಲೂರು ಜಾಸ್ತಿ
ದೇವರು ಇದ್ದಾನೆ, ದೇವರು ಅಗೋಚರ, ನಮ್ಮ ಕಣ್ಣು ಕಾಣದಂಥ ಒಂದು ದೇವರು. ದೇವರಿಲ್ಲ ಅಂದರೆ ಸೃಷ್ಟಿ ಇಲ್ಲ. ಅಂಥ ಸೃಷ್ಟಿಗೆ ಕಾರಣಭೂತರಾದಂಥ ಈ ಮುನೇಶ್ವರ ಸ್ವಾಮಿ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಅವರ ಬೇಡಿಕೆಗಳನ್ನು, ಕೋರಿಕೆಗಳನ್ನು ಈಡೇರಿಸಿ ಇವತ್ತು ಶಾಶ್ವತವಾಗಿ ಈ ಜಾಗದಲ್ಲಿ ಮಹಾನುಭಾವ ಕೂತು ಜನಗಳ ಇಷ್ಟಾರ್ಥಗಳನ್ನು ಒಂದು ಸಿದ್ಧಿಗೊಳಿಸಿ ಇರುವಂಥ ಮುನೇಶ್ವರ ಸ್ವಾಮಿ ದೇವಸ್ಥಾನ ಒಂದೊಂದು ದಿನ ಬಹುಶಃ ಅದನ್ನು ನಾವ್ಯಾರೂ ನೋಡ್ತಿರೋ ಗೊತ್ತಿಲ್ಲ ನನಗೆ. ಇದೊಂದು ಪುಣ್ಯ ಸ್ಥಳ ಆಗುತ್ತೆ, ಯಾತ್ರಾ ಸ್ಥಳ ಆಗುತ್ತೆ. ಇನ್ನೂ ಏನೇನೋ ಇಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ದೇವರು ಮಾಡಿಸ್ಕೊತಾರ ಅಂತ ಈ ಸಂದರ್ಭದಲ್ಲಿ Punch TV Kolar ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದು ಎಷ್ಟೋ ಜನಕ್ಕೆ ಹಂಗೆ ಆಗಿದೆ. ಅವ್ರೇನಿಲ್ಲಿ ಕೋರ್ಕೊಂಡು ಹೋಗ್ತಾರೆ, ಅದು ನಡೆದಾಗ ಅವ್ರು ಮತ್ತೆ ಬಂದು ಏನೋ ಒಂದು ಒಳ್ಳೆ ಒಳ್ಳೆ ಏನೋ ಒಂದು ಮಾಡ್ಬೇಕು, ನಮ್ದೊಂದು ಗುರುತು ಅಂತಕ್ಕಂಥ ಭಾವನೆಗಳು ಬಂದಾಗ ಬರ್ತಾರೆ. ಅಂತ ಒಂದಿನ ನನಗೆ ನಾರಾಯಣಸ್ವಾಮಿ ಅವ್ರು ಕೇಳಿದರು, ಅಣ್ಣ ನಿಮ್ಮ ದೇವಸ್ಥಾನಕ್ಕೆ ಬಂದಾಗ ನನಗೇನೋ ಒಂದು ಅನಿಸ್ತು ಅಂದಾಗ ನನಗೆ ಆ ಕೆಲಸ ಆಯ್ತು, ಏನೋ ಒಂದು ಗುರುತು ಮಾಡಬೇಕಲ್ಲ, ಏನು ಮಾಡ್ಬೇಕಣ್ಣ ಅಂತ. ನಾರಾಯಣಸ್ವಾಮಿ ಬರ್ರಿ ಅಲ್ಲಿ ನೋಡೋಣ ಏನು ಮಾಡ್ಬೇಕು ಅನಿಸ್ತೈತೆ ಅಂತ ಐಡಿಯಾ ತಗೊಳ್ಳೋಣ ಅಂತಂದೆ ನಾನು. ಹಂಗೆ ಸಂಪೂರ್ಣವಾಗಿ ಅವ್ರಿಗೆ ನಿಂತ್ಕೊಂಡು ಅವ್ರಿಗೆ ಬೇಕಾದವ್ರನ್ನೆಲ್ಲ ಕರೆಸಿ ಅದನ್ನೇನೋ ಮಾಡಿ ಒಂದು ದಿನ ಪ್ರತಿಷ್ಠಾಪನೆ ಮಾಡಿದ್ರು. ಆ ಪ್ರತಿಷ್ಠಾಪನೆ ಮಾಡಿ ಇವರೆಲ್ಲ ಕರೆದು ಅವ್ರಿಗೆಲ್ಲ ಊಟ ಹಾಕಿ ಅದು ಅವ್ರ ಹತ್ರ ಕಷ್ಟ ಸುಖಗಳೆಲ್ಲ ಮಾತಾಡಿಸಿ ಇಲ್ಲಿ ಬಂದವ್ರಿಗೆಲ್ಲ ಊಟ ಹಾಕಿದ್ರಿಂದ ದೇವರು ಇಂಥವ್ರು ಸುಮಾರು ಸಾವಿರಾರು ಜನ ಬರಬೇಕು. ಅವರು ಸುಮಾರು ಸಾರ್ವಜನಿಕವಾಗಿ ತುಂಬ ಜನಕ್ಕೆ ಸಹಾಯ ಮಾಡುವಂಥ ವ್ಯಕ್ತಿ. ಅವ್ರ ಮುಂದೆ ಬೆಳೀಲಿ, ನಮಗಿಲ್ಲಿ ಇವತ್ತು ಮಾಡಿ ಎಲ್ಲ ಮಾಡಿಕೊಡೋದಕ್ಕೆ ದೇವಸ್ಥಾನ ಮುಂದೆ ದೇವರಿಂದ ಒಳ್ಳೇದು ಮಾಡಲಿ ಅಂತ ನಾನು ಹೇಳ್ತಾ ನಾನು ಮಾತ್ರ ಮುಗಿಸ್ತೀನಿ.
ಆ ಕುದುರೆಯನ್ನು ನಮ್ಮ ಬಂಡೂರು ನಾರಾಯಣಸ್ವಾಮಿ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಚೆನ್ನಾಗಿಡ್ಲಿ ಅಂತ ಹೇಳ್ತಾ ಇದ್ದೀನಿ ಮೊದಲನೇದಾಗಿ.